ಇಲ್ಲಿ ನೋಡಿ, ನಾವು ಕಟ್ಟಿರೋದ್ರಲ್ಲಿ ಈ ಬಳ್ಳಿನ ಡೈರೆಕ್ಟಾಗಿ ಇಲ್ಲಿಗೆ ಲಾಕ್ ಮಾಡಲಿಲ್ಲ. ಇಲ್ಲಿ ಒಂದು ಗಂಟನ್ನು ಹಾಕಿ ಇಲ್ಲಿಗೆ ಇದನ್ನು ತಂದು ಲಾಕ್ ಮಾಡಿದ್ದೇವೆ.
ಹಾಂ, ನೇರವಾಗಿ ಮೇಲ್ಗಡೆ.
ನೇರವಾಗಿ ಕಟ್ಟಿದ್ರೆ ಇಲ್ಲಿ ಅದು ಬಿಗಿದು ಸಮಸ್ಯೆ ಆಗೋ ಸಾಧ್ಯತೆ ಇರ್ತದೆ.
ಹೌದು.
ಈ ಥರ ಕಟ್ಟಿದ್ರೆ ಅದಕ್ಕೂ ಫ್ರೀ ಇರುತ್ತೆ, ಲೋಡನ್ನು ತಗೊಳತ್ತೆ.
ಹಾಂ.
ಇದು ತಗೊಂಡೋಗಿ ಇನ್ನೊಂದು ಗಿಡದ ಬುಡಕ್ಕೆ ಕಟ್ಟಿದ್ದೇವೆ.
ಹೌದು. ಈಗ ಹಾಂ.
ಇನ್ನೊಂದು ಗಿಡದ ಬುಡಕ್ಕೆ ಎರಡು ಸುತ್ತು ಹಾಕಿ ಕಟ್ಟಿದ್ದೇವೆ.
ಹೌದು.
ಒಂದೇ ಸುತ್ತಲ್ಲಿ ಕಟ್ಟಿದ್ರೆ ಇದು ಮೇಲಕ್ಕೆ ಬಂದ್ಬಿಡುತ್ತೆ.
ಹೌದೌದು.
ಇಲ್ಲೇನು ಲಾಕ್ ಥರ ಸಿಸ್ಟಮ್ ಏನಿಲ್ಲ, ನಾರ್ಮಲ್ ಆಗಿ ಕಟ್ಬೋದು.
ಹಾಂ, ಅಲ್ಲಿ ನೀವು ಹಾನಿ ಆಗಬಾರ್ದು ಅಂತ ನೀವು.
ಅಲ್ಲಿ ಹಾನಿ ಆಗಬಾರ್ದು ಅಂತ ಲಾಕ್ ಮಾಡಿ ಕಟ್ಟಿದ್ದೇವೆ. ಇದು ಪ್ಲಾಸ್ಟಿಕ್ ಟಾಯಿನ್ ದರದ ಥರನೇ ಪ್ಲಾಸ್ಟಿಕ್ ಬೆಲ್ಟ್ ಇದು.
ಹ್ಞೂ. ಹ್ಞೂ.
ಈ ಈಗಿನ ಕಾಲದಲ್ಲಿ ಒಂದು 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 ಐವತ್ತು ಗಿಡ ನೂರು ಗಿಡ ಬೆಳೆದ್ರೆ ಅದಕ್ಕೆ ಕಂಬ ಕೊಡ್ಬೋದು. ಈ ಥರ ನಮ್ಮದು ಮೂರುವರೆ ಎಕರೆ ಹದಿನಾರು ನೂರ ಐವತ್ತು ಗಿಡಗಳಿದೆ.
ಹೌದು. ಹ್ಞೂ.
ಇದಕ್ಕೆ ಒಂದು ಗಿಡಕ್ಕೆ ಎರಡೆರಡು ಕಂಬ ಕೊಡೋದು ಅಥವಾ ಒಂದು ಕಂಬ ಕೊಡೋದು ಅಂದರೆ ಕಷ್ಟ.
ಕಷ್ಟ ಕಷ್ಟ.
ಕಾಡೆಲ್ಲ ಕಡ್ಕೊಂಬಂದು ನಾವು ಇಲ್ಲಿ ಮಾಡೋದು ಸರಿ ಅನಿಸಲ್ಲ.
ಹೌದು. ಹೌದು.
ಇದು ಮತ್ತು ಇದು ಚೀಪ್ ಆ್ಯಂಡ್ ಬೆಸ್ಟು, ಕಟ್ಟಲಿಕ್ಕೆ ಆರಾಮು.
ಹ್ಞೂ. ಹ್ಞೂ.
ಎರಡು ಸರಿ ಮೂರು ಸರಿ ಬೆಳೆದ್ರೂ ನಾವು ಇದನ್ನೇ ಬಳಸ್ಕೊಳ್ಬೋದು.
ಹ್ಞೂ.
ಕಟಿಂಗ್ ಆದ ನಂತರ ಇದು ಬಿಚ್ಚಿಟ್ಕೊಂಡು ಆಮೇಲೆ ಮುಂದಿನ ಬೆಳೆಗೆ ಮತ್ತೆ ಇದನ್ನೇ ಬಳಸ್ಕೊಳ್ಬೋದು.
ಹಾಂ, ಮುಂದಿನ ಬೆಳೆಗೆ ಮತ್ತು. ಹ್ಞೂ.
ಚೀಪ್ ಆ್ಯಂಡ್ ಬೆಸ್ಟ್ ಅಂತ ನಾನು ಇದಕ್ಕೆ ಇದು ಮಾಡ್ತೀನಿ.
ಹೌದು.
ನನಗೆ ಈ ಜಿ ನೈನ್ ಬಾಳೆ ತಳಿಯನ್ನು ಹಾಕ್ಲಿಕ್ಕೆ ಹೇಳಿದ್ದು ವಿ ಎಮ್ ಹೆಗ್ಡ್ರೆ.
ಹ್ಞೂ.
ಬಾಳೆಯಿಂದ ಇನ್ಕಮ್ಮು ಸಿಗತ್ತೆ.
ಕೆ ಜಿ ಅನ.
ನಾಟಿ ಮಾಡೋಕ್ಕಿಂತ ಮೊದಲೇ ಭೂಚೈತನ್ಯ ಹಾಕಿ ಮಣ್ಣು ಮಣ್ಣು ಹಾಕಿ ಮುಚ್ಚಿಟ್ಟಿದ್ವಿ ಹದಿನೈದು ದಿವಸ ಮೊದಲು.
ಹಾಂ. ಹಾಂ. ಹ್ಞೂ. ಹ್ಞೂ.
ನಾಟಿ ಮಾಡುವಾಗ ಓಪನ್ ಮಾಡಿ ನಾಟಿ ಮಾಡಿದ್ದು ಅಷ್ಟೇ, ಮತ್ತೇನು ಮಾಡಿಲ್ಲ ಅದಕ್ಕೆ.
ಹ್ಞೂ ಹ್ಞೂ. ಹಾಂ.
ಮನೆಯವರು ಎಲ್ಲ ಹೇಳ್ತಾ ಇದ್ರು, ಕೆಲವರು ಬೇರೆಯವರು ಬಂದಿರೋರು ನೋಡಿದ್ರೆ ಇಪ್ಪತ್ತೈದು ಮೂವತ್ತು ಕೆ ಜಿ ಬರುತ್ತೆ, ನಲ್ವತ್ತು ಕೆ ಜಿ ಬರುತ್ತೆ ಅಂತ ಹೇಳಿದಾಗ ಮನೆಯವರೆಲ್ಲ ಹೇಳಿದ್ರು.
ಹಾಂ.
ನಾನು ಒಂದು ಇಪ್ಪತ್ತೈದು ಕೆ ಜಿ ಮಾತ್ರ ನನ್ನ ನಿರೀಕ್ಷೆ ಅಂತ ಹೇಳಿದ್ದೆ. ಆದರೆ ಈ ಇವಾಗ ನೋಡ್ತಾ ಇದ್ದರೆ ಎಲ್ಲ ಮೂವತ್ತೈದು ಕೆ ಜಿ ಆ್ಯಾವ್ರೇಜ್ ಮೂವತ್ತೈದು ಕೆ ಜಿ ಬರೋ ಥರ ಕಾಣಿಸ್ತಾ ಇದೆ.
ಹೌದೌದು.